ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ ಸ್ನೇಹಿತರೆ, ಆರಾಮಾಗಿದ್ದೀನಿ, ಏನೂ ತೊಂದರೆ ಇಲ್ಲ. ಯಾಕೆ ವೀಡಿಯೋಸ್ ಬಂದಿಲ್ಲ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಹಬ್ಬ ಆದಮೇಲೆ ನಾನು ಸ್ವಲ್ಪ ಬ್ಯುಸಿ ಆದೆ ಸ್ನೇಹಿತರೆ. ಯಾಕೆ ಅಂದರೆ ನಾನು ಊರಲ್ಲಿರಲಿಲ್ಲ, ನಾನು ತವ್ರ ಮನೆಗೆ ಹೋಗಿದ್ದೆ, ಅಮ್ಮನ ಮನೆಗೆ. ಯಾಕೆ ಅಂದರೆ ಒಂದು ವರ್ಷದಿಂದ ಅಮ್ಮ ಹೇಳ್ತಾಯಿದ್ರು ಉಡಿಯಕ್ಕಿ ಹಾಕಿಸ್ಬೇಕು ನಿನಗೆ ಅಂತ. ಅಪ್ಪ ಬೇರೆ ಹೋದ್ರಲ್ವ, ಒಂದು ವರ್ಷ ಆದಮೇಲೆ ಹಾಕಬೇಕಿತ್ತು, ಹಾಕೋದಕ್ಕಾಗಿರಲಿಲ್ಲ. ಮತ್ತು ನನಗೂ ಸಮಯ ಸಿಕ್ಕಿರಲಿಲ್ಲ, ತುಂಬ ಕರೀತಾಯಿದ್ರು. ಈಗ ಕಾರ್ತಿಕ ಮಾಸ ಅಲ್ವಾ, ಒಳ್ಳೆಯ ದಿನಗಳು ಅಂತ ಹೇಳಿಬಿಟ್ಟು ಗುರುವಾರ ನಾನು ಊರಿಗೆ ಹೋಗಿ ಶುಕ್ರವಾರ ಉಡಿಯಕ್ಕಿ ಅಥವಾ ಮಡ್ಲಕ್ಕಿ ಏನಂತೀರ ಹಾಕಿಸ್ಕೊಂಡು ಬಂದೆ. ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿಯಾಗಿದ್ದೆ, ವೀಡಿಯೋಸ್ ಹಾಕೋದಕ್ಕಾಗಿರಲಿಲ್ಲ. ಈಗ ನೋಡ್ತಾ ಇದ್ದೀರಲ್ವ, ಇದು ನನ್ನ ಉಡಿಯಕ್ಕಿದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ನಮ್ಮ ಚಿಕ್ಕಮ್ಮ ಬಂದಿದ್ದರು, ಮತ್ತು ನಮ್ಮ ಮನೆ ಹತ್ತಿರ ಒಬ್ಬರು ಆಂಟಿ ಬಂದುಬಿಟ್ಟು ಉಡಿಯಕ್ಕಿ ಹಾಕಿದರು. ಇದನ್ನು ನಾನು ಶುಕ್ರವಾರ ಹಾಕಿಸ್ಕೊಂಡೆ. ಶುಕ್ರವಾರ ತುಂಬ ಚೆನ್ನಾಗಿತ್ತು ದಿನ, ನಕ್ಷತ್ರನೂ ಚೆನ್ನಾಗಿತ್ತು ಮತ್ತು ಸೌಭಾಗ್ಯ ಯೋಗ ಇತ್ತು, ಅದಕ್ಕೋಸ್ಕರ ಅವತ್ತು ಹಾಕಿಸ್ಕೊಂಡೆ. ಇನ್ನು ಈ ವಿಡಿಯೋ ಹಾಕೋದಕ್ಕೆ ಸ್ವಲ್ಪ ಬೇಜಾರ ಇದೆ ನನಗೆ, ಯಾಕಂದರೆ ಅಮ್ಮನ ಕೈಯಿಂದ ನಾನು ಉಡಿಯಕ್ಕಿ ಹಾಕಿಸ್ಕೊಳ್ಳೋದಕ್ಕೆ ಆಗಲ್ಲ ಇನ್ಮೇಲೆ ಅಂತ ಅದೊಂದು ಮನಸ್ಸಲ್ಲಿ ಕೊರಗಿದೆ ಸ್ನೇಹಿತರೆ. ಆದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ತುಂಬ ಜನ ಕಾಯ್ತಾ ಇದ್ದೀರಾ, ತುಂಬ ಕಮೆಂಟ್ಸ್ ಬಂದಿತ್ತು ಯಾಕೆ ಹಬ್ಬದ ವೀಡಿಯೋಸ್ ಹಾಕಿಲ್ಲ ಅಂತ. ಅದಕ್ಕೋಸ್ಕರ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಆ್ಯಕ್ಚುಲಿ ವಿಡಿಯೋ ಹಾಕಬೇಕು ಅಂತ ಶೂಟ್ ಮಾಡಿದ್ದಲ್ಲ, ಸುಮ್ಮನೆ ಹಾಗೆ ನನ್ನ ಮಗ ನೆನಪಿಗಿರಲಿ ಅಂತ ಒಂದೆರಡು ವಿಡಿಯೋ ತೆಗೆದಿದ್ದೆ ಅಷ್ಟೇ, ಫೋಟೋ ಅದು, ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇನ್ನು ಉಡಿಯಕ್ಕಿಗೆ ಯಾವ ಸೀರೆ ತೊಗೊಂಡಿದ್ದೆ ಅಂತಂದರೆ, ಅಮ್ಮ ನನಗೆ ದುಡ್ಡು ಕೊಟ್ಬಿಟ್ಟಿದ್ರು, ನೀನೇನಾದರೂ ತೊಗೋ, ನಿನ್ನಿಷ್ಟ, ಯಾವ ಸೀರೆನಾದರೂ ತೊಗೋ ಅಂತ. ನನಗೆ ಸೀರೆಗಳು ತುಂಬ ಇದೆ ಸ್ನೇಹಿತರೆ, ಅದಕ್ಕೆ ಸೀರೆ ತೊಗೊಳಕ್ಕೆ ಹೋಗಿಲ್ಲ. ನಿಮಗೆ ಗೊತ್ತಿರ್ಬೋದು, ನಾನು ಚಾತುರ್ಮಾಸದಲ್ಲಿ ಮೊದಲನೇ ಏಕಾದಶಿ ಬೆಂಗಳೂರಿಗೆ ಹೋದಾಗ ಒಂದಷ್ಟು ಸೀರೆ ತಂದ್ಕೊಂಡಿದ್ದೆ, ನಿಮಗೆ ತೋರಿಸಿದ್ದೆ ನಾನು, ಒಂಬತ್ತು ಗಜದ ಸೀರೆಗಳು. ಅದರಲ್ಲೇ ಒಂದು ಸೀರೆಯಲ್ಲಿ ನಾನು ಉಡಿಯಕ್ಕಿಯನ್ನು ಹಾಕಿಸ್ಕೊಂಡೆ. ಇನ್ನು ಅಮ್ಮ ನನಗೊಂದಷ್ಟು ದುಡ್ಡು ಕೊಟ್ಟಿದ್ರು ಅಂತ ಹೇಳಿದೆ, ಅದರಲ್ಲಿ ಏನಾದರೂ ಒಂದು ತೊಗೊಳ್ಳೋಣ, ನೆನಪಿಗಿರುತ್ತೆ ಅಂತ ಹೇಳಿಬಿಟ್ಟು. ನೋಡಿರಿ, ಈ ಥರ ಕೇದಿಗೆ ಅಂತ ಹೇಳ್ತೀವಲ್ವ, ಕ್ಯಾದಿಗೆ ಅಂತಲೂ ಅಂತೀವಿ ನಮ್ಮೂರ ಕಡೆ. ಇದನ್ನು ನಾನು ತೊಗೊಂಡೆ ಸ್ನೇಹಿತರೆ. ಇದಾದರೆ ಅನುಗಾಲ ಇರುತ್ತೆ ಅಮ್ಮನ ನೆನಪಿಗಾಗಿ ಅಂತ ಹೇಳಿ. ನಾನು ಯಾವಾಗಲೂ ಅಷ್ಟೇ, ಅಮ್ಮ ದುಡ್ಡು ಕೊಟ್ಟರೆ ಸುಮ್ಮನೆ ಸೀರೆಗೆ ಬಟ್ಟೆಗೆಲ್ಲ ನಾನು ದುಡ್ಡನ್ನ ಹಾಳು ಮಾಡೋದಿಲ್ಲ, ನಂಗೆ ಅದು ಇಷ್ಟ ಆಗೋದಿಲ್ಲ. ಈ ಥರದ್ದು ಏನಾದರೂ ಒಂದು ವಸ್ತು ತೊಗೊಂಡ್ರೆ ದೇವ್ರ ಪೂಜೆಗೂ ಆಗುತ್ತೆ ಮತ್ತು ಅಮ್ಮನ ನೆನಪು ಇರುತ್ತೆ ಅಂತ ಹೇಳಿಬಿಟ್ಟು. ತುಂಬ ಸಲ ಅಮ್ಮ ಗೌರಿ ಬಾಗ್ಣ ಅಂತ ಅದಂತ ದುಡ್ಡು ಕೊಡ್ತಾ ಇರ್ತಾರೆ, ಅದನ್ನೆಲ್ಲ ಹಾಗೆ ಇಟ್ಕೊಂಡು ಏನಾದರೂ ತೊಗೊತಾ ಇರ್ತೀನಿ. ನಿಮಗೆಲ್ಲ ಗೊತ್ತಿದೆ, ಹಿಂದೆನೂ ಒಂದು ಸಲ ಹೇಳಿದ್ದೆ ನಾನು, ಗೌರಿ ಮುಖವಾಡ ತೊಗೊಂಡಿದ್ದೀನಿ, ಇನ್ನೊಂದಷ್ಟು ಸಾಮಾನುಗಳನ್ನು ತೊಗೊಂಡಿದ್ದೀನಿ. ಹಾಗೆ ಈ ಬಾರಿ ಈ ಥರದ್ದು ಬೆಳ್ಳಿಯದ್ದು ಕೇದಿಗೆ ತೊಗೊಂಡಿದ್ದೀನಿ. ಇದನ್ನು ದೇವರು ನಾವು ಪೂಜೆ ಮಾಡಿದಾಗ ಏನಾದ್ರು ಮಾಡಿದಾಗ ಹಬ್ಬಗಳಲ್ಲಿ ದೇವ್ರ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಇಡ್ಬೋದು. ಈಗ ಕೇದಿಗೆಯನ್ನು ಹೇಗೆ ಏರಿಸ್ತೀವಲ್ವ ತುಂಬ ಪರಿಮಳ ಇರುತ್ತಲ್ಲ ಕೇದಿಗೆ, ಅದೇ ಥರ ಇದು ಬೆಳ್ಳಿ ಕೇದಿಗೆ ತುಂಬ ಶ್ರೇಷ್ಠ ದೇವರಿಗೆ. ಹಾಗಾಗಿ ಇದನ್ನು ತೊಗೊಂಡೆ. ಇದು ಎಷ್ಟಿರ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಇದು ವೆಯ್ಟ್ ಬಂದುಬಿಟ್ಟು ತರ್ಟಿ ಟೂ ಗ್ರಾಮ್ಸ್ ಇದೆ. ಈಗ ಬೆಳ್ಳಿ ತುಂಬ ಕಾಸ್ಟ್ಲಿ ಆಗಿದೆ, ನಿಮಗೆಲ್ಲ ಗೊತ್ತಿರ್ಬೋದು. ಮತ್ತು ಅಮ್ಮ ಒಂದಷ್ಟು ದುಡ್ಡು ಕೊಟ್ಟರು, ನಾನು ಒಂದಷ್ಟು ಮೇಲೆ ಹಾಕಿಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ ನೋಡೋದಕ್ಕೆ. ನೀವೆಲ್ಲರೂ ಗೆಸ್ ಮಾಡಿರಿ ಇದರದ್ದು ಎಷ್ಟಾಗಿರ್ಬೋದು ರೇಟು ಅಂದ್ಬಿಟ್ಟು. ನಾನು ನಂತರ ಲಾಸ್ಟಿಗೆ ಟ್ಯಾಗ್ ಮಾಡಿಬಿಟ್ಟು ಹಾಕ್ತೀನಿ ಇದ್ರ ಕಾಸ್ಟ್ ಎಷ್ಟಾಗಿದೆ ಅಂತ. ನೀವು ಎಲ್ಲ ತೊಗೊಳೋದಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದು ಸ್ವಲ್ಪ ಬೆಂಗಳೂರು ಈ ಕಡೆ ಎಲ್ಲ ಸಿಗೋದು ಕಷ್ಟ, ಬಳ್ಳಾರಿ ಆ ಕಡೆ ಎಲ್ಲ ಚೆನ್ನಾಗಿ ಅಂಗಡಿಗಳಲ್ಲಿ ಸಿಗುತ್ತೆ. ಮತ್ತು ಇದೆಲ್ಲ ಆದಮೇಲೆ ಶುಕ್ರವಾರ ಉಡಿಯಕ್ಕಿ ಎಲ್ಲ ಹಾಕಿಸ್ಕೊಂಡು ಶನಿವಾರ ಬೆಳಗ್ಗೆ ನಾವು ನಮ್ಮ ಮನೆ ದೇವ್ರಿಗೆ ಹೋದ್ವಿ. ಬಳ್ಳಾರಿಯಿಂದ ತುಂಬ ಹತ್ತಿರ ಆಗುತ್ತೆ ಗಾಣದಾಳು ಅಂತ ಹೇಳಿ ಪಂಚಮುಖಿ ಆಂಜನೇಯ ಸ್ವಾಮಿ ನಮ್ಮ ಮನೆ ದೇವರು. ಹೋದ ವರ್ಷ ನಾವು ಮನೆ ದೇವ್ರಿಗೆ ಹೋದಾಗೂ ನಿಮಗೆಲ್ಲ ವೀಡಿಯೋ ಹಾಕಿದ್ದೆ, ಹಾಗಾಗಿ ಗೊತ್ತಿರುತ್ತೆ ತುಂಬ ಜನಕ್ಕೆ. ನಾವು ವರ್ಷಕ್ಕೊಂದ್ಸಲ ತಪ್ಪದೇ ಮನೆ ದೇವ್ರಿಗೆ ಹೋಗ್ತೀವಿ ಸ್ನೇಹಿತರೆ. ಹೋಗುವಾಗ ವಸ್ತ್ರವನ್ನು ತೊಗೊಂಡು ಹೋಗ್ತೀವಿ, ಅದನ್ನು ನಿಮಗೆಲ್ಲ ತಿಳಿಸಿದ್ದೆ ಹೋದ ಸಲ. ತುಂಬ ಜನ ಕೇಳ್ತಾ ಇರ್ತೀರಾ, ತುಂಬ ಕಷ್ಟ ಇದೆ ಮನೆಯಲ್ಲಿ, ತುಂಬ ಕಿರಿಕಿರಿ ಇದೆ, ನೆಮ್ಮದಿ ಇಲ್ಲ ಅಂತ ಹೇಳಿ. ನಿಮ್ಮ ಮನೆ ದೇವರುಗಳನ್ನು ದಯವಿಟ್ಟು ಮರಿಬೇಡ್ರಿ. ಆದಷ್ಟು ವರ್ಷಕ್ಕೊಂದ್ಸಲನಾದರೂ ಮನೆ ದೇವ್ರಿಗೆ ಹೋಗಿ ಅಭಿಷೇಕವನ್ನು ಮಾಡಿಸಿ, ಏನಾದರೂ ವಸ್ತ್ರ ತೊಗೊಂಡು ಹೋಗಿ ಕೊಡಿರಿ. ಮಡಿ ಅಥವಾ ಈ ಥರ ಏನಾದರೂ ಇರುತ್ತಲ್ಲ, ಮಡಿಗಳು ಸಿಗುತ್ತೆ ದೇವ್ರಿಗೆ ಉಡ್ಸೋದು, ಅದನ್ನು ತೊಗೊಂಡು ಹೋಗಿ ದೇವರಿಗೆ ಕೊಟ್ಟು ಅಭಿಷೇಕಕ್ಕೆ ಬರೆಸಿ, ಅರ್ಚನೆ ಮಾಡಿಸಿ, ಈ ಥರ ಸೇವೆ ಮಾಡೋದ್ರಿಂದ ಪ್ರತಿ ತಿಂಗಳು ನಿಮಗೆ ಬರುವಂಥ ಸಂಬಳದಲ್ಲಿ ಮನೆ ದೇವರಿಗೆ ಅಂತ ಒಂದಷ್ಟು ಎತ್ತಿಡ್ರಿ. ಅಂದರೆ ಒಂದು ನೂರು ರೂಪಾಯಿ, ಹತ್ತು ರೂಪಾಯಿ ಎಷ್ಟಾಗುತ್ತೋ ನಿಮಗೆ ಅಷ್ಟು ಒಂದು ಡಬ್ಬಿ ಮಾಡ್ಕೊಳ್ರಿ. ಅದರಲ್ಲಿ ನಿಮ್ಮ ಮನೆ ದೇವರಿಗೆ ಕಾಣಿಕೆ ಅಂತ ಹೇಳಿಬಿಟ್ಟು ಯಾವುದಕ್ಕೂ ಖರ್ಚು ಮಾಡದೆ ಮೊದಲಿಗೆ ಸ್ಯಾಲ್ರಿ ಬಂದ ತಕ್ಷಣ ದೇವರಿಗೆ ಅಂತ, ನಿಮ್ಮ ಮನೆ ದೇವರಿಗೆ ಅಂತ ತೆಗೆದು ಒಂದು ಕಡೆ ಇಟ್ಬಿಡ್ರಿ. ಅದನ್ನೆಲ್ಲ ಕೂಡಿ ಇಟ್ಕೊಂಡು ವರ್ಷಕ್ಕೆ ಒಂದು ಸಲ ಅದನ್ನೇ ಖರ್ಚು ಮಾಡಿಕೊಂಡು ನೀವು ಮಡಿ ವಸ್ತ್ರವನ್ನು ತರ್ಬೋದು, ಇಲ್ಲ ಬೇರೆ ದುಡ್ಡನ್ನು ಕೊಟ್ಟು ವಸ್ತ್ರವನ್ನು ತೊಗೊಂಡು ಬಂದು ಅದಿಷ್ಟು ದುಡ್ಡನ್ನು ತೊಗೊಂಡು ಹೋಗಿ ದೇವರಿಗೆ ಅಭಿಷೇಕ ಮಾಡಿಸೋದು, ಅರ್ಚನೆ ಮಾಡಿಸೋದು, ಇನ್ನೇನಾದರೂ ರಥೋತ್ಸವಗಳಿದ್ದರೆ ಮಾಡಿಸೋದು, ಈ ಥರ ಅಲ್ಲಿ ಸೇವೆಯನ್ನು ಮಾಡಿರಿ, ಅನ್ನ ಸಂತರ್ಪಣೆಯನ್ನು ಅದಕ್ಕಾಗಿ ಬರೆಸ್ರಿ. ಈ ರೀತಿಯಾಗಿ ಮಿಕ್ಕಿದ್ದೆಲ್ಲನೂ ದೇವ್ರ ಹುಂಡಿಗೆ ಹಾಕ್ಬಿಟ್ಟು ಬನ್ನಿರಿ. ಈ ಥರ ಪ್ರತಿ ವರ್ಷ ಮಾಡಿರಿ ನೀವು, ಎಷ್ಟು ಚೆನ್ನಾಗಾಗುತ್ತೆ ನಿಮ್ಮ ಮನೆ ಅಂತ ನೀವೇ ನೋಡ್ತೀರ ಸ್ನೇಹಿತರೆ. ಮನೆ ದೇವರು ಕುಲದೇವ್ರನ್ನ ಯಾವತ್ತೂ ಮರಿಬಾರ್ದು, ನಾವು ಆರಾಧನೆ ಮಾಡಬೇಕು. ಅದರಿಂದನೇ ನಮ್ಮ ಮನೆ ಮನೆತನ ತುಂಬ ಚೆನ್ನಾಗಿರುತ್ತೆ, ಏಳಿಗೆ ಆಗುತ್ತೆ, ದೇವರ ಆಶೀರ್ವಾದ ಇರುತ್ತೆ. ಹಾಗಾಗಿ ಕಷ್ಟ ಕಷ್ಟ ಅಂತ ಕೊರಗಬೇಡ್ರಿ, ನಿಮ್ಮ ಮನೆ ದೇವರು ಕುಲದೇವರ ಆರಾಧನೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಇದನ್ನು ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ಮತ್ತೆ ಮತ್ತೆ ನೆನಪು ಮಾಡ್ತಾ ಇರ್ತೀನಿ. ಹಾಗಾಗಿ ವರ್ಷಕ್ಕೊಂದ್ಸಲನಾದರೂ ಮನೆ ದೇವರಿಗೆ ಹೋಗಿ ನಮ್ಮ ಕೈಲಾದಂಥ ಸೇವೆಯನ್ನು ದೇವರಿಗೆ ಸಲ್ಲಿಸ್ಬಿಟ್ಟು ಚೆನ್ನಾಗಿಟ್ಟಿರಪ್ಪ ಅಂತ ಬೇಡ್ಕೊಂಡು ಬಂದರೆ ಸಾಕು, ಅಷ್ಟು ನೀವು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದಿಷ್ಟು ಗಾಣದಾಳ್ ಫಸ್ಟಿಗೆ ಹೋದ್ವಿ ನಾವು, ಪಂಚಮುಖಿ ಮುಗಿಸ್ಕೊಂಡು ಮಂತ್ರಾಲಯಕ್ಕೆ ಬಂದ್ವಿ. ಮಂತ್ರಾಲಯದಲ್ಲಿ ತುಂಬ ಅಂದರೆ ತುಂಬ ರಶ್ಶು, ವಿಪರೀತ ರಶ್ ಇತ್ತು. ಅದೇನು ಶನಿವಾರ ಭಾನುವಾರ ಅಂತನೋ ಗೊತ್ತಿಲ್ಲ ಸ್ನೇಹಿತರೆ, ಮತ್ತು ಕಾರ್ತೀಕ ಮಾಸ ಅಂತನೂ ಇರ್ಬೋದು. ಹಾಗಾಗಿ ದರ್ಶನ ಕೂಡ ತುಂಬ ಕಷ್ಟ ಈಗ, ತುಂಬ ದೂರದಿಂದ ಬರಬೇಕು ದರ್ಶನಕ್ಕೆ. ಹೇಗೋ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಮಠದಲ್ಲಿ ಒಳಗಡೆ ಬ್ರಾಹ್ಮಣರಿಗೆ ಬೇರೆ ಊಟಕ್ಕೆ ಹಾಕ್ತಾರೆ. ಊಟ ಎಲ್ಲ ಮುಗಿಸ್ಕೊಂಡು ನಾವು ತಿರ್ಗಾ ಬಳ್ಳಾರಿಗೆ ಬಂದುಬಿಟ್ಟು ನಮ್ಮೂರು ಬಸ್ ಹತ್ಕೊಂಡು ಊರಿಗೆ ಬಂದುಬಿಟ್ವಿ. ರಾತ್ರಿ ಒಂದು ಗಂಟೆ ಆಗಿತ್ತು ನಾವು ಬಂದಾಗ. ತುಂಬ ಲಾಂಗ್ ಜರ್ನಿ ಆಯಿತು ನೆನ್ನೆ, ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ ಸ್ನೇಹಿತರೆ ನನಗೆ, ಅದಕ್ಕೋಸ್ಕರ ಇವತ್ತು ಹಾಕ್ತಾಯಿದ್ದೀನಿ. ಮಂತ್ರಾಲಯದಲ್ಲಿ ಸ್ವಲ್ಪ ವೀಡಿಯೋ ಫೋಟೋಸ್ ಮಾಡೋಣ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಎಲ್ಲೆಲ್ಲೂ ನಮಗೆ ಕಾಲಿಡೋದಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಹಾಗಾಗಿ ಯಾವ ವೀಡಿಯೋ ಫೋಟೋ ಏನೂ ಮಾಡೋದಕ್ಕಾಗಲಿಲ್ಲ, ತುಂಬ ಬಿಸಿಲು ಸಹ ಇತ್ತು. ದರ್ಶನ ಮಾಡ್ಕೊಂಡು ಊಟ ಮಾಡಿ ಬೇಗನೆ ಹೊರಟು ಬಂದುಬಿಟ್ವಿ ನಾವು. ತಿರ್ಗಾ ಮತ್ತೆ ಊರಿಗೆ ಬರೋರು ಇದ್ವಲ್ಲ, ಆದಷ್ಟು ಮನೆ ದೇವರಿಗೆ ಕುಲದೇವರಿಗೆ ಹೋದಾಗ ಯಾರ ಮನೆಗೂ ಹೋಗಬಾರ್ದು ಅಂತ ಹೇಳ್ತಾರೆ. ಸೀದಾ ನಮ್ಮ ಮನೆಗೆ ನಾವು ಬರಬೇಕು, ಅದರ ಫಲ ಸಿಗುತ್ತೆ ಅಂತ. ಹಾಗಾಗಿ ನಾನು ಅಮ್ಮನ ಮನೆಗೂ ಹೋಗಲಿಲ್ಲ, ಡೈರೆಕ್ಟ್ ನಾವು ಊರಿಗೆ ಬಂದು ಸೇರಿಕೊಂಡ್ವಿ ಸ್ನೇಹಿತರೆ. ಇನ್ನು ನೆಕ್ಸ್ಟು ಇನ್ನೊಂದು ಟ್ರಿಪ್ ಇದೆ, ಇನ್ನೊಂದು ನಾಲ್ಕು ದಿನಕ್ಕೆ ವಿಜಯದಾಸರ ಆರಾಧನೆ ಇದೆ, ಹಾಗಾಗಿ ಹೋಗೋಣ ಅಂತ ಅಂದ್ಕೊತಾ ಇದ್ದೀವಿ. ಇನ್ನೂ ಡಿಸೈಡ್ ಆಗಿಲ್ಲ. ಅಲ್ಲಿ ಆರಾಧನೆ ತುಂಬ ಚೆನ್ನಾಗಿ ಮಾಡ್ತಾರೆ, ನಾನು ನೋಡೇ ಇಲ್ಲ, ತುಂಬ ವರ್ಷಗಳಿಂದ ಹೋಗಬೇಕು ಅಂತ ಆಸೆ ಇದೆ. ಈ ಸಲ ಈಡೇರುತ್ತೇನೋ ನೋಡಬೇಕು. ಇದಿಷ್ಟು ನಾನು ಊರಿಗೋದಂಥ ವೀಡಿಯೋ ಸ್ನೇಹಿತರೆ. ಉಡಿ ಅಕ್ಕಿ ಹಾಕಿಸ್ಕೊಂಡಿದ್ದು ಇದೆಲ್ಲ ಪ್ರೋಗ್ರಾಮ್ ಇತ್ತು. ಒಂದು ಮೂರು ದಿನ ನಾನು ಸಹ ಬ್ಯುಸಿ ಇದ್ದೆ. ಇನ್ನು ಮತ್ತೆ ಬಂದು ನಾನು ಗೂಡಿಗೆ ಸೇರಿದ್ದೀನಿ. ಇನ್ನು ತುಳಸಿ ಹಬ್ಬದ ವಿಡಿಯೋ ಏಕಾದಶಿದು ಪೋಸ್ಟ್ ಹಾಕಿದ್ದೀನಿ, ದಯವಿಟ್ಟು ಎಲ್ಲರೂ ಪೋಸ್ಟ್ ನೋಡ್ಕೊಳ್ರಿ. ಯಾರ್ಯಾರು ಉತ್ತರಾದಿ ಮಠದವರಿದ್ದೀರೋ ಮುಖ್ಯವಾಗಿ ಪೋಸ್ಟ್ ನೋಡಿಕೊಂಡ್ರೆ ನಿಮಗೆ ಏಕಾದಶಿ ಕನ್ಫ್ಯೂಷನ್ ಎಲ್ಲ ಕ್ಲಿಯರ್ ಆಗುತ್ತೆ. ಯಾವ್ಯಾವ ಊರಿಗೆ ಯಾವತ್ತು ಯಾವತ್ತು ಏಕಾದಶಿ ಇದೆ ಅಂತ ಕಳಿಸಿದ್ದೀನಿ ನೋಡಿರಿ, ಪೋಸ್ಟ್ ನೋಡ್ಕೊಳ್ರಿ. ಫೇಸ್ಬುಕ್ಕಲ್ಲಿ ಸಹ ಹಾಕಿದ್ದೀನಿ. ಇನ್ನು ತುಳಸಿ ವಿವಾಹದ ವಿಡಿಯೋಗಳು ಮತ್ತು ಹಕ್ಕಿ ಪಕ್ಷಿ ಬತ್ತಿ ಇದೆಲ್ಲನೂ ನಿಮಗೆ ಶೇರ್ ಮಾಡ್ತೀನಂತೆ. ಇನ್ನು ಏಕಾದಶಿ ಕನ್ಫ್ಯೂಷನ್ ಏನೇನಿದೆಯಾ ಅದನ್ನು ಸಹ ಕ್ಲಿಯರ್ ಮಾಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಹಾಗೆಯೇ ಚಾತುರ್ಮಾಸದ ರಂಗೋಲಿಯ ಸಮಾಪ್ತಿ, ವ್ರತಗಳ ಸಮಾಪ್ತಿ ಎಲ್ಲದರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.